ಆಕೆ ಬಗ್ಗೆ ತಿಳಿದ ಕತೆ ಶುರು ಮಾಡಿದೆ. ಆಕೆ ಸಿಕ್ಕಿದಾಗ ಏನೇನೆಲ್ಲ ಆಗ್ಬೋದು ಅಂತ ಯೋಚನೆ ಮಾಡಿದೆ. ಸಿಗದೆ ಹೋದ್ರೆ ಜೀವನ ಹೇಗೆ ಅಂತ ಅಳ್ದೆ. ಯೋಚನೆ ಮಾಡಿದ ತಕ್ಷಣ ಕಣ್ಣಲ್ಲಿ ನೀರು ಬಂತು. ಆಕೆನ ಕಂಡಿದ್ ನಾನು 4 ಸೆಕೆಂಡೇ ಇರ್ಬೋದು, ಆದರೆ ಯಾಕೋ ಮುಂಚೆ ನೋಡಿದ್ದೀನಿ ಅಂತ ಭಾವನೆ. ತೀರದ ಹತ್ರ ಕೂತು ಮಾತಾಡಿದೀವೇನೋ ಅಂತ ಏನೋ ಒಂದು ಆತ್ಮೀಯತೆ. ಮಳೆಯಲ್ಲಿ ನೆಂದು ಬಿಸಿ ಬಿಸಿ ಕಾಫಿ ಕುಡಿದಿದ್ದೀವೇನೋ ಅಂತ ನೆನಪು. ಯಾವತ್ತೂ ಕಾಣದೇ ಇರೋದು ಈಕೆನ ನೋಡಿದ ತಕ್ಷಣ ಯಾಕೆ ಬಂತು ಅಂತ ಕುತೂಹಲ. ಇನ್ನೊಮ್ಮೆ ಸಿಕ್ಕಿದ್ರೆ ಏನು ಮಾತಾಡ್ಲಿ ಅಂತ ಮುಜುಗರ. ಒಟ್ನಲ್ಲಿ ಮುಂದಿಂದೇನೇ ಯೋಚನೆ ಮಾಡಿದ್ರು ಆಕೆ ಇಲ್ಲದೆ ಯಾಕೋ ಅರ್ಥ ಇಲ್ಲ ಅನ್ಸಕ್ ಶುರುವಾಯ್ತು. ಆಗ ಕೂತೆ ಬರೆಯಂಗೆ ನಂದು ಆಕೆದು ಎಲ್ಲ ಕನಸೇ ಇರ್ಬೋದು, ಆದರೆ ಯಾಕೋ ಇಡೀ ಜೀವನ ಕಣ್ಮುಂದೆ ಬರ್ತಿದೆ. ಈ ಮುರಳಿಗೆ ಆ ಸಾವಿತ್ರಿನೇ ಅಂತ ಅನಿಸ್ತಿದೆ. ಅದೇ ಮೈಸೂರನಂದ ಸ್ವಾಮಿ ಅವ್ರು ಹಾಡಿದೆಯಲ್ಲ, ಯಾವ ಮೋಹನ ಮುರಳಿ ಕರೆಯಿತು ಅಂತ, ಹಾಗೆ.